ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಂಥ ಹರಿಓಂ ನೌಟಿಯಾಲ್ ಅವರು ಬೆಂಗಳೂರಿನ ಕಾರ್ಪೊರೇಟ್ ಕಂಪ್ನಿಲಿದ್ದಂಥ ಕೆಲಸ ಬಿಟ್ಟು ಡೆಹ್ರಾಡೂನ್ನ ತನ್ನ ಹಳ್ಳಿಗೆ ಬರ್ತಾರೆ. ಬಂದಾಗ ಜನ ಎಲ್ಲ ಹೇಳ್ತಾರೆ, ಇವನೆಂತ ಹುಚ್ಚನ, ಒಳ್ಳೆ ಕೆಲಸ ಇತ್ತು ಬಿಟ್ಟು ಊರೆಲ್ಲ ತಿರುಗಾಡ್ತಿದ್ದಾನಲ್ಲ ಅಂತ ಅವಮಾನ ಮಾಡ್ತಾರೆ. ಮಕ್ಕಳು ಸರಿಯಾಗಿ ಓದದೇ ಇದ್ದಾಗ ನೀನು ಅವನ ಥರ ಆಗ್ತೀಯಾ, ಕೆಲಸ ಇಲ್ಲದೆ ತಿರುಗಾಡೋ ಪರಿಸ್ಥಿತಿ ಬರುತ್ತೆ ಅಂತೆಲ್ಲ ಹೇಳುವಷ್ಟರ ಮಟ್ಟಿಗೆ ಅವರ ಬದುಕು ಕಷ್ಟದ ದಿನಗಳನ್ನು ಕಾಣುತ್ತೆ. ದನ ಪರ್ಚೇಸ್ ಮಾಡಿ ಹಾಲಿನ ವ್ಯಾಪಾರ ಮಾಡ್ತಾರೆ, ಸೇಲ್ ಆಗಲ್ಲ, ಉಳಿದಿರೋ ಹಾಲನ್ನು ಫ್ರೀಯಾಗಿ ಕೊಡೋ ಪರಿಸ್ಥಿತಿ. ಧೃತಿಗೆಡ್ಲಿಲ್ಲ. ಉಳಿದಿರೋ ಹಾಲಿಂದ ಬೆಣ್ಣೆ, ತುಪ್ಪ, ಮೊಸರು, ಐಸ್ ಕ್ರೀಮ್ ಮಾಡಿ ಮಾರಾಟ ಮಾಡೋ ಪ್ರಯತ್ನ ಮಾಡ್ತಾರೆ. ತಿಂಗಳಾನುಗಟ್ಟಲೆ ಹೋಗುತ್ತೆ. ಲಾಸಲ್ಲೇ ದಿನ ಕಳೀತಿದ್ದವರಿಗೆ ನಿಧಾನವಾಗಿ ಬಿಸ್ನೆಸ್ ಕೈಗಿಡಿಯುತ್ತೆ. ಇವತ್ತು ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಯಾರೆಲ್ಲ ದನ ಸಾಕಿ ಹಾಲನ್ನು ಮಾರಾಟ ಮಾಡ್ತಿದ್ರು ಅವರೆಲ್ಲರಿಂದ ಹಾಲನ್ನು ಇವ್ರು ಪರ್ಚೇಸ್ ಮಾಡ್ತಾರೆ. ಬೇರೆ ಬೇರೆ ಪ್ರಾಡಕ್ಟ್ಗಳನ್ನು ಮಾಡಿ ಧನ್ಯದೇನು ಅನ್ನೋ ಕಂಪ್ನಿಯನ್ನು ಆರಂಭ ಮಾಡಿ ಮಾರಾಟ ಮಾಡ್ತಿದ್ದಾರೆ. ಇವತ್ತು ಕೋಟ್ಯಾಧಿಪತಿಯಾಗಿರೋ ಅವರು 500ಕ್ಕೂ ಹೆಚ್ಚು ಜನರಿಗೆ ಕೆಲಸ ಕೊಟ್ಟಿದ್ದಾರೆ. ಅವಮಾನದಿಂದ ಸನ್ಮಾನ ಪಡೆಯೋದು ಹೀಗೇನೆ ಅಲ್ವಾ?
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.